ಒಂದು ಹುಡುಗ ಒಂದು ಹುಡುಗಿಗೆ ಬಹಳ ಪ್ರೀತಿ ಮಾಡ್ತಿದ್ನ. ಹೇಳ್ಬೇಕಂದ ಹೇಳಕ್ಕಾಗ್ಲಿಲ್ಲ, ಏನಂತಾಳೋ ಏನು. ಅವ ಏನ್ ಮಾಡ್ದ, ಒಂದು ಆಕೆ ನಂಬರ್ ತಗೊಂಡು ಒಂದು ಮೆಸೇಜ್ ಕಳ್ಸದ್ ನನ್, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, I love you ಅಂತ. ಒಂದು ನಿಮಿಷ ಆಗಿದ್ದಿಲ್ಲ, ಆ ಕಡೆಯಿಂದ ಒಂದು ಮೆಸೇಜ್ ಬಂತು, ಟೊಯ್ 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 ಅಂತಂದ. ಅವ ಅಂದ, ಹೆದರಿಕೆ ಶುರು ಆತ್, ಅಕಸ್ಮಾತ್ ರಿಜೆಕ್ಟ್ ಆಗಿದ್ರೆ ಏನ್ ಮಾಡೋದು, ಈಗ ನೋಡೋದ ಬ್ಯಾಡಿದು ಆ ಮೆಸೇಜ್ ಅಂತ ತಿಳ್ಕೊಂಡು ತೆಲುಗುಂಬಿನ ಬುಡಕ್ಕಿಟ್ಟ. ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಬೆಳಿಗ್ಗೆ ಎದ್ದವನ ತಣ್ಣೀರು ಸ್ನಾನ ತಲೆ ಮೇಲೆ ಮಾಡಿ, ಎಂದೂ ದೇವ್ರ ಗುಡಿಗೆ ಹೋಗಿದ್ದಿಲ್ಲ ಅವ, ಹನುಮನ್ ದೇವ್ರ ಗುಡಿಗೆ ಹೋದ. ಇಲ್ಲಿ ಮನ್ಯಾಗ ನೋಡೋದು ಬೇಡ, ಏನ್ರ ಆದ್ರೆ ಏನ್ ಮಾಡ್ಬೇಕು. ಹೋಗಿ ಹನುಮನ್ ದೇವ್ರ ಗುಡಿ ಗಂಟಿ ಹಾರಿ ಬಡದು ಉದ್ದಕ್ ಸಾಷ್ಟಾಂಗ ಹಾಕಿ ಮೊಬೈಲ್ ತೆಗೆದು ಮೆಸೇಜ್ ನೋಡ್ದ. ಮೆಸೇಜ್ ಬಂದಿತ್ತು, you have insufficient balance, kindly recharge it ಅಂತಿತ್ತು. ಭಯ ಅಲ್ಲೇ ನೋಡಿದ್ರು ಮುಗಿತಿತ್ತು, ಆದ್ರೆ ಭಯ ಇತ್ತು. ಮನುಷ್ಯ ಭಯದ ನೆರಳೊಳಗೆ ಬದುಕ್ತಾನಷ್ಟು. ನಮ್ಮವರು ಬದುಕಿಲ್ಲೇನು, ಹೆಂಗ ಬದುಕ್ಯಾರ? ನೀವೊಬ್ಬನ ಹೆಸರು ಕೇಳಿರಬೇಕು, ಸಾಕ್ರೆಟಿಸ್ ಅಂತಿದ್ದ. ಸಾಕ್ರೆಟಿಸ್ ಅವನಿಗೆ ಪಾಶ್ಚಿಮಾತ್ಯ ತತ್ವಜ್ಞಾನದೊಳಗ was a father of philosophy ಅಂತಾರ, ತತ್ವಶಾಸ್ತ್ರದ ಜನಕ ಅಂತ ಕರೀತಾರ. ಅವನು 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 ಯುವಕರಿಗೆ ಸತ್ಯದ ಸಂದೇಶಗಳನ್ನು ಹೇಳ್ತಿದ್ದ, ಯುವಕರನ್ನೆಲ್ಲ ಹುರಿದುಂಬಿಸ್ತಿದ್ದ ಬದುಕಕ್ಕ. ಆಮೇಲೆ ಅವನ ಬದುಕಿನ ರೀತಿ ಏನಾಗಿತ್ತು ಅಂದ್ರೆ, ದಿವಸ ದಿವಸ ಹೊಸ ಹೊಸ ಸತ್ಯಗಳನ್ನು ತಿಳ್ಕೊಳ್ಳೋದು. ಸತ್ಯ ಅಂದ್ರೆ ಏನು, ಜ್ಞಾನ ಅಂದ್ರೆ ಏನು, ಪ್ರೇಮ ಅಂದ್ರೆ ಏನು, ಸೌಂದರ್ಯ ಅಂದ್ರೆ ಏನು, ಬದುಕಂದ್ರೆ ಏನು, ಸ್ನೇಹ ಅಂದ್ರೆ ಏನು, ಈ ಬದುಕಿನ ಹೊಸ ಹೊಸ ಸತ್ಯಗಳನ್ನ ತಿಳಿಯುವ ಹವ್ಯಾಸ ಅವನಿಗೆ, ಸಾಕ್ರೆಟಿಸ್. ಆ ದೇಶದ ರಾಜ ಏನ್ ಮಾಡ್ದ ಅಂದ್ರೆ ಅಪವಾದ ಕೊಟ್ಟ ಅವನಿಗೆ, ಇವ ಜನರಿಗೆ ದಾರಿ ತಪ್ಸಕತ್ತಾನಂತ ಅವನಿಗೆ ವಿಷ ಕೊಟ್ರು. ಆ ವಿಷದ ಹೆಸರು ಹ್ಯಾಮ್ಲಾಕ್ ಅಂತಾರ ಅದಕ್ಕೆ. ಹ್ಯಾಮ್ಲಾಕ್ ಅಂದ್ರ ಸ್ಲೋ ಪಾಯ್ಸನ್. ಅದು ಒಂದ ದಿವಸದಾಗ ಸಾಯಿ ಬಿಡಿದಿಲ್ಲ, ಸ್ವಲ್ಪ ಮೆಲ್ಲಕ್ 8-10 ದಿವ್ಸ ತಗೊಂಡು ಸಾಯಿ ಬಿಡಿತಿತ್ತು. ಆ ಸ್ಲೋ ಪಾಯ್ಸನ್ ಕೊಟ್ರು. ಅವಾಗ ಅವನು ದೊಡ್ಡ ಶಿಷ್ಯರ ಬಳಗ, ಶಿಷ್ಯರಿಗೆಲ್ಲ ದುಃಖ ಆತು, ಅಳಾಕತ್ತಿದ್ರು. ಆದ್ರೆ ಯಾರ ಪಾಯ್ಸನ್ ಕೊಟ್ಟಿದ್ರಲ್ಲ, ತಗೊಂಡಿದ್ರಲ್ಲ ಸಾಕ್ರೆಟಿಸ್ ಜ್ಞಾನಿ, ಅವ ನಗುತ್ತಿದ್ದ. ಗೊತ್ತೈತಿ ನಾ ವಿಷ ಕೊಟ್ಟಾರ ನನಗ ಸಾಯ್ತೀನಿ ಅಂತಂದು, ಆದ್ರೂ ಅವ ನಗ್ತಿದ್ದ. ಶಿಷ್ಯರೆಲ್ಲ ಅಳತಿದ್ರು. ಶಿಷ್ಯರು ಕೇಳ್ತಾರ, ಗುರುಗಳೇ ನಮಗಿಷ್ಟು ದುಃಖ ಆಗೈತಿ, ನಿಮಗಾಗಿಲ್ಲೇನು ಅಂತ. ಅವಾಗ ಸಾಕ್ರೆಟಿಸ್ ಅಂತಾನ, ನನಗೇನು ದುಃಖ ಆಗಿಲ್ಲ ಅಂತ. ಶಿಷ್ಯ ಕೇಳ್ತಾನೆ, ಯಾಕೆ ದುಃಖ ಆಗಿಲ್ಲ ಅಂತ.
I have lived my life perfectly. ನನ್ನ ಜೀವನ ನಾನು ಚಲೋ ಬದುಕೀನಿ, ನನಗ ದುಃಖ ಆಗಿಲ್ಲ, ಸಂತೋಷ ಆಗೈತಿ. ಯಾಕಂದ್ರ I am going to experience death when I am alive. ನನಗೆ ಯಾಕೆ ಸಂತೋಷ ಆಗೈತಿ ಅಂದ್ರೆ, ನಾ ಜೀವಂತಿದ್ದಾಗ ಸಾವು ಅಂದ್ರೆ ಏನನ್ನುವ ಸತ್ಯ ತಿಳ್ಕೊಳಕ್ ಹೊಂಟೀನಲ್ಲ, ಅದಕ್ಕೆ ಸಂತೋಷ ಆಗೈತಿ ನನಗ. ಇದು ಜ್ಞಾನಿಗಳು ನೋಡೋದು. ಅವ ಅಂತನ, ನಿಮಗ್ ಭಯ ಆಗಿಲ್ಲ ಏನಂದ ಶಿಷ್ಯ. ಭಯನ ಇಲ್ಲ ಅಂದ್ರ ಅವ್ರು. ಯಾಕಂದ್ರ ಎರಡ ಆಗೋದಿದ್ರಾಗ, ಇಲ್ಲ ಸಾಯ್ತೀನಿ ಇಲ್ಲ ಬದುಕ್ತೀನಿ ಅಷ್ಟೇ, ಇದಕ್ ಬಿಟ್ಟು ಬೇರೆ ಏನೂ ಆಗೋದಿಲ್ಲ. ಬದುಕದ್ರಂತೂ ಹೆದರು ಪ್ರಶ್ನೆನೇ ಇಲ್ಲ, ಸತ್ರಂತೂ ಹೆದರಕ್ ನಾ ಇರುದೇ ಇಲ್ಲ, ಹೆದರ್ಲಕ್ ಯಾಕೆ ಹೋಗ್ಬೇಕು, ಭಯನ ಇಲ್ಲ ಜೀವನದೊಳಗ. ಇದು ದೊಡ್ಡವರು ನೋಡುವ ದೃಷ್ಟಿಕೋನ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕ್ಕುವರು, ಜಾತಸ್ಯ ಮರಣಂ ಧ್ರುವಂ ಎಂದುದಾಗಿ. ಅನ್ಲಿಲ್ಲೇನು? ನಮ್ಮ ಕೂಡಲ ಸಂಗನ ಶರಣರು ಬರೆದ ಬರಹವ ಹರಿಬ್ರಹ್ಮಾದಿಗಳವಲ್ಲ. ಏನು ದೇವರು ಬರ್ದಾನ ಅದನ್ನ ಯಾರಿಗೆ ತಪ್ಸಕ್ ಸಾಧ್ಯ ಐತೆ? ಆಗೋದಷ್ಟೇ, ಅದನ್ನ ಅಕ್ಸೆಪ್ಟ್ it. ಏನು ಭಯ ಪಟ್ಕೊಂಡು ಹೆದರಿ ಮುದುಡಿ ಎದಕ್ಕೆ ಭಯದ ಜೀವನ ಸಾಗಿಸ್ತೀಯಪ್ಪ? ಭಯ ಮನುಷ್ಯನಿಗೆ ಯಾಕ್ಯಾಕೆ ಭಯ ಆಗ್ತೈತಿ ನೋಡಿ. ಈಗ ಒಬ್ಬ ಮನುಷ್ಯ ಇರ್ತಾನ, ಅವಂದು ಸುತ್ತ ದೊಡ್ಡದ 20 ಫೀಟಿನ ಕಂಪೌಂಡ್ ಕಟ್ಸ್ಯಾನ, ಮನಿ ಮುಂದ 10 ಮಂದಿ ಸೆಕ್ಯೂರಿಟಿ ಗಾರ್ಡ್ ಅದಾರ, ಮತ್ತ ಒಂದ್ 10 ಮುಧೋಳ ನಾಯಿ ಸಾಕ್ಯಾನ, ಮನಿ ಬಾಕ್ಲ ಲಾಕ್ ಮಾಡ್ಯಾನ, ಒಳಗ ಬೆಡ್ರೂಮ್ನ್ಯಾಗ ಮುಕ್ಕೊಂಡನ, ಆದ್ರೂ ಬೆವಾಕತ್ಯಾನ. ಯಾಕೆ ಭಯ ಆತ್ ಹಂಗಿದ್ರ? ಭಯಕ್ಕ ಮೂಲ ಕಾರಣ ನಾ ಮಾಡಿದ ತಪ್ಪು ನನಗ ರಾತ್ರಿ ಕಾಡ್ತೈತಲ್ಲ, ಅದಕ್ಕ ಭಯ ಆಗ್ತೈತಿ ಮನುಷ್ಯ. ಎಲ್ಲಾ ಸೆಕ್ಯೂರಿಟಿ ಐತಿ, then also you feel insecured because of mistakes. ಎಲ್ಲಾ ಸೆಕ್ಯೂರಿಟಿ ಇದ್ದೂ ಸಹಿತ ಮನುಷ್ಯಾಗ ಭಯ ಯಾಕೆ ಆಗ್ತೈತಿ ಅಂದ್ರೆ, ಜೀವನದೊಳಗೆ ಏನೋ ಒಂದು ತಪ್ಪು ಘಟನೆ ನನ್ನಿಂದ ಅರಿತೋ ಅರಿಯದೋ ಆಗಿರ್ತೈತಲ್ಲ, ಆ ಪಾಪ ಪ್ರಜ್ಞೆ ಬಂದಾಗೆಲ್ಲ ಮನುಷ್ಯನಿಗೆ ಭಯ ಆಗ್ತಿರ್ತೈತಿ. ವಿದ್ಯಾರ್ಥಿಗಳಿಗೆ ನೋಡ್ರಿ, ಪರೀಕ್ಷಾ ಭಯ, ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ, ಪೇಪರ್ ಬಂದಾವ, ಹೌದಲ್ಲ?
ಬಸವರಾಜ್ ಬರಕತ್ತಾನ, ಗನ್ಮನ್ ಕರ್ಕೊಂಬಂದ ಜೊತೆ.
ವ್ಯಾಪಾರಸ್ಥರಿಗೆ ಉದ್ಯೋಗದ ಭಯ, ಲಾಭ ಆಗ್ತೈತೋ ನಷ್ಟ ಆಗ್ತೈತೋ.
ಭಯ ಭಯ.
ರೈತರಿಗೆ ಕಟ್ಟಿ ಮುಂದೆ ಕುಂತಾನ, ಅಲ್ಲೋ ಯಾಕೆ ಗದ್ಯಕ್ಕೆ ಹೋಗಿಲ್ಲಲ್ಲ, ಮುಂದಿನ ವರ್ಷ ಡ್ಯಾಮ್ ತುಂಬತೈತೋ ಇಲ್ಲೋ, ಅಲ್ಲೋ ಮರ ಈ ವರ್ಷದ ಮೊದಲು ಮುಗಿಸು, ಮುಂದಿನ ವಿಚಾರ ಮಾಡಾಕತ್ತಾನ. ಎಲ್ಲಿ ಸಂಬಂಧಗಳು ಕೆಡ್ತಾವೋ ಏನ್ ಮಾಡ್ತಾವೋ. ರೊಕ್ಕ ಅಂತೂ ಬಹಳ ಗಳಿಸಿಟ್ಟಾನ, ತ್ರಿಜಿರಿ ಹಾಕಿ ಒಳಗಿಟ್ಟಾನ, ಎಲ್ಲ ಕಿಟಕಿ ಬಂದ್ ಮಾಡಿಟ್ಟಾನ, ಆದ್ರೂ ಭಯ ಅವನಿಗೆ. ಎಲ್ಲಿಡಬೇಕದನ್ನ ಬ್ಯಾಲೆನ್ಸ್?
ನೀ ಎಲ್ಲರೇ ಇಡುವಪ್ಪ, ಟ್ರೆಜರಿಯಾಗರೇ ಇಡು, ನಿಂದೇನು ಸಂಪತ್ತೈತಲ್ಲ ಅದನ್ನ ಬ್ಯಾಲೆನ್ಸ್ ಟ್ರೆಜರಿಯಾಗರೇ ಇಡು, ಬ್ಯಾಂಕ್ನಾಗರೇ ಇಡು, ನೆಲದಾಗರೇ ಇಡು, ಗಿಡದ ಬುಡಕರೆ ಇಡು, ತೆಲುಗು ಬುಡಕರೆ ಇಡು, ಒಟ್ಟು ಇಡಿಯವ್ರಿಗೆ ಸಿಗಲಾರ್ದಂಗೆ ಇಡು ಅಷ್ಟ ಅದನ್ನ. ಇಲ್ಲ ಅಂದ್ರೆ ಇಡಿಯವರು ಬರ್ತಾರೆ, ನಿಮ್ಗೆ ಗೊತ್ತೈತಿಲ್ಲ. ಕಟ್ಟಬೇಕಲ್ಲ, ಮತ್ತು ದೇಶಕ್ಕೂ ಕೊಡಬೇಕು ಒಂದ್ ಸ್ವಲ್ಪ ಭಯದ ನೆರಳೊಳಗೆ. ಇನ್ನು ಕೆಲವು ಮಂದಿ ಏನಂತಾರ, ದೇವ್ರು ಕಾಡ್ತೈತ್ರಿ ಅದಕ್ಕೆ ಭಯ ಐತಿ ನಿಮಗೆ. ಯಾ ದೇವ್ರು ಕಾಡೋದಿಲ್ಲ ಪಾಪ, ಯಾಕೆ ಕಾಡ್ತಾವು ದೇವ್ರುಗಳು? ಕಾಡವು ದೇವ್ರರ ಹೆಂಗಾಗ್ತಾವ? ಇಲ್ರಿ ನಮಗ್ ಶನಿ ಕಾಡ್ತೈತಿ, ಅದ್ರ ಭಯ ಬಹಳ ಐತಿ ಅಂತ. ಆಯ್ತು, ನಿಮ್ ಪ್ರಕಾರ ಶನಿನ ಕಾಡ್ತೈತಿ ಅಂತ ತಿಳ್ಕೊಡ್ರಿ. ಒಟ್ಟ ಶನಿಯರ ಎಷ್ಟು ಮಂದಿ ಅದಾರ ಈ ಜಗತ್ನ್ಯಾಗ? ಇರೋ ಒಬ್ಬನ ಹೋದಲ್ಲ. ಒಂದ ಶನಿ ಇರೋದು, ಜನ ಇರೋದು 600 ಕೋಟಿಗಿಂತ ಜಾಸ್ತಿ ಮಂದಿ ಅದಾರ. ಖಂಡಗಳು 6-7 ಖಂಡ ಅದಾವ. ಅವ ಶನಿ ಅವೆಲ್ಲ ಖಂಡಗಳನ್ನು ಬಿಟ್ಟು ಏಷ್ಯಾ ಖಂಡಕ್ಕೆ ಬಂದು, ಭಾರತಕ್ಕೆ ಬಂದು, ಮತ್ತ ಕರ್ನಾಟಕಕ್ಕೆ ಬಂದು, ಅದು ಕೊಪ್ಪಳ ಜಿಲ್ಲಾಕ್ಕೆ ಬಂದು, ಕಾರಟಗಿಗೆ ಬಂದು, ಇವ ಎಲ್ಲದನಂತ ಪ್ರವಚನದಾಗ ನಿನಗೊಬ್ಬನಿಗೆ ಹುಡುಕಕ್ ಬೇರೆ ಕೆಲಸ ಇಲ್ಲ ಅವನಿಗೆ ಮಾಡಕ್. ನಮಗೆ ಶನಿ ಕಾಡೋದಿಲ್ಲ, ನಮ್ಮೊಳಗಿನ ಪಾಪ ಪ್ರಜ್ಞೆ ನಮಗ್ ಕಾಡ್ತಿರ್ತೈತಿ, ಒಳಗಿನ ಮನೋ ದೌರ್ಬಲ್ಯ ಕಾಡ್ತೈತಿ. ಕಾಡೋದು ದೇವರಾಗೋದಿಲ್ಲ. ದೇವರು ಅಂದ್ರ ಅವನ ಮಕ್ಕಳ ನಾವೆಲ್ಲ, ನಮಗ ತಾಯಿ ಜೋಪಾನ ಮಾಡುವಂಗ ಮಾಡೋದಕ್ಕೆ ದೇವ್ರಂತೀವಿ ಹೊರತು ಕಾಡೋದು ದೇವರಾಗೋದಿಲ್ಲ. ಅದು ಜೋಪಾನ ಮಾಡುವುದು ದೇವರು, ನಮಗ ಉತ್ಕರ್ಷ ಕೊಡ್ತೈತಿ ದೇವರದು. ಎಲ್ಲರಿಗೆ ಭಯದ ವಾತಾವರಣದಾಗ ಬದುಕ್ತಾನಲ್ಲ. ಜ್ಞಾನಿಗಳು ವಿಮರ್ಶೆ ಮಾಡ್ತಾರ, ಹೌದು, ಇದು ಭಯ ಹುಟ್ಟದ್ರೆ ಎಲ್ಲಿ ಹುಟ್ಟತೈತಿ? ಇದು ಭಯ ಎಲ್ಲರಿಗೆ ಆಗ್ತೈತಿ, ಇಲ್ಲಿ ಎಲ್ಲರಿಗೆ ಆಗ್ತೈತಿ ಭಯ. ಮತ್ತಿದು ಭಯ ಎಲ್ಲಿ ಹುಟ್ಟತೈತಿ ಮನುಷ್ಯಾಗ? ಭಯ ಶೋಕಾದಿ ವರ್ಜಿತ. ಈ ಭಯ ಮತ್ತು ಶೋಕಗಳಿಂದ ಮನುಷ್ಯ ಮುಕ್ತನಾಗಬೇಕಲ್ಲ. ದುಃಖನೂ ಆಗ್ತೈತಿ, ಭಯನೂ ಆಗ್ತೈತಿ. ಭಯ ಎಲ್ಲಿ ಆಗ್ತೈತಿ, ದುಃಖ ಎಲ್ಲಿ ಆಗ್ತೈತಿ ಅಂದ್ರ, ಈಗ ನೀವು ನೋಡಿ, ಕಾಲ ಇದೆ. ಕಾಲವನ್ನ ನಾವು ವ್ಯಾವಹಾರಿಕವಾಗಿ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ ಅಂತ ಮೂರು ಭಾಗ ಮಾಡ್ತೀವಿ. ಭೂತಕಾಲ ಅಂದ್ರೆ ಯಾವುದು ಅಂದ್ರೆ, ಈ ಕ್ಷಣದಿಂದ ನೀ ಹಿಂದೆ ನೋಡ್ದಿ ಅಂದ್ರೆ ಭೂತಕಾಲ. ಈ ಕ್ಷಣದಿಂದ ನಿನ್ನ ಮನಸ್ಸು ಮುಂದೆ ನೋಡಾಕತ್ತು ಅಂದ್ರ ಅದು ಭವಿಷ್ಯತ್ ಕಾಲ. ಈ ಕ್ಷಣ ಇದು ವರ್ತಮಾನ ಕಾಲ. ಮನುಷ್ಯನಿಗೆಲ್ಲ ಶೋಕ ದುಃಖ ಆಗೈತಲ್ಲ, ದುಃಖ ಯಾಕಾಗೈತಿ ಅಂದ್ರ ಅದೆಲ್ಲ ಭೂತಕಾಲದ್ದು. ಹಿಂದೆ ನಡೆದಿದ್ದ ಸ್ಮರಣೆ ಮಾಡ್ಕೊಂಡನಲ್ಲ ದುಃಖದ ಕ್ಷಣ, ಅದನ್ನ ನೆನಪಿಸ್ಕೊಂಡು ನೆನಪಿಸ್ಕೊಂಡು ದುಃಖ ಆಗತ್ತೆ ಮನುಷ್ಯ. ವಾಸ್ತವದಲ್ಲಿ ದುಃಖ ಇಲ್ಲ.
ಈಗ ನಿಮ್ಗೊಂದು ಉದಾಹರಣೆ ಹೇಳ್ತೇನೆ. ದುಃಖ ಎಲ್ಲಿ ಐತಿ ಅಂದ್ರ ವರ್ತಮಾನದಲ್ಲಿ ದುಃಖ ಇಲ್ಲ, ದುಃಖ ಹಿಂದಿದ್ದೇನೋ ಒಂದ್ ಆಗೈತಿ. ಈಗ ಊರ್ ಮುಂದೆ ನಿಂದೊಂದು ಪ್ಲಾಟ್ ಇತ್ತಂತೇಳಿ, ಹಿಂದ ಒಂದ್ ವರ್ಷದಿಂದ 5 ಲಕ್ಷಕ್ಕೆ ಮಾರ್ಯಾನ, ಆ ಸರ್ಕಲ್ನಾಗ ಇದ್ದಿದ್ದು ಇವತ್ತ ಅದು 50 ಲಕ್ಷಕ್ಕೆ ಕೇಳಕತ್ತಾರ. ಅವ ಗಾಡಿ ತಗೊಂಡ್ ಹೋಗಾಗ ಒಮ್ಮೊಮ್ಮೆ ಹೇಳ್ತಿರ್ತಾನ, ಇದು ಇವತ್ತು ನೋಡು 50 ಲಕ್ಷಕ್ಕೆ ಕೇಳಕತ್ತಾರ, 5 ಲಕ್ಷಕ್ಕೆ ಕೊಟ್ಟೀನಿ, 50 ಲಕ್ಷಕ್ಕೆ ಕೇಳ.
ಅಪ್ಪಾಜಿ ಅಪ್ಪಾಜಿ
ಅದು ಯಾವಾಗ ಯಾವಾಗ ಪ್ಲಾಟ್ ತೋರ್ ತಲ್ಯಾಗ ಬರ್ತೈತಿ ಅವಾಗ ಅವಾಗ ತಾಪ ಆಗತ್ತ ಅವನಿಗೆ ಮನಸ್ಸಿಗೆ.
ಅಪ್ಪಾಜಿ ಅಪ್ಪಾಜಿ
ಮುಗ್ದೈತದು ಹಿಂದ ಖರೀದಿಯಾಗೇನ 10 ವರ್ಷ ಆತು, ಹಿಂದಿಂದ ನೆನಸ್ಕೊಂತನಲ್ಲ ತಾಪ ಆಗತ್ತ.
ಪಿಜ್ಜಾ ಅಲ್ಲ ಐತನ್ ಪ್ಲಾಟ್ ಐತಿ
ಯಾರೋ ಒಂದೇನೋ ಶಬ್ದ ಅಂದಾರ ಅನಬಾರ್ದು, ಯಾವಾಗ 20 ವರ್ಷ ಆತ್ ಅಂದವ್ರು ಹೋಗ್ಯಾರ, ಶಬ್ದ ಇವನ್ ತಲ್ಯಾಗ ಉಳ್ದೈತಿ, ಅದು ಕಟಿತೈತಲ್ಲ, ಅದು ದುಃಖ ಕೊಡ್ತೈತಿ ಮನುಷ್ಯ. ಅಂದ್ರೆ ದುಃಖ ಬರೋದು ಹಿಂದಿಂದ ಏನ್ ನೆನಸ್ಕೊಂತಾನಲ್ಲ, it is in the past, ಅದು ತಾಪ ಕೊಡ್ತೈತಿ ಮನುಷ್ಯ. ಮದ್ವಿ ನಡೆದಿತ್ತು, ಮದ್ವಿ ನಡೆದಾಗ ಎಲ್ಲರೂ ಮಕ್ಕಳು ಮೊಮ್ಮಕ್ಕಳು ವಿಜೃಂಭಣೆ ಐತೆಲ್ಲ, ಎಲ್ಲರೂ ಅಕ್ಷತಿ ಸಮಯ ಅಕ್ಷತೆ ಹಿಡ್ಕೊಂಡಾರ, ಇನ್ನೇನ್ ಅಕ್ಷತೆ ಹಾಕಬೇಕು ಅನ್ನೋದ್ರೊಳಗ ಮುದುಕ ಅಳಾಕತ್ತ.
ಹಿಂದೊಬ್ಬ ತಾತ ಕುಂತಾನ, ತಾತ ನೋಡು. ಬಸವಣ್ಣ ಬಸವಣ್ಣ
ಮೊಮ್ಮಗನ ಮದುವೆ, ಎಲ್ಲರಿಗೆ ಆಶ್ಚರ್ಯ ಆತು. ಅಲ್ಲ, ಎಲ್ಲರೂ ಇಷ್ಟು ಸಂತೋಷದೊಳಗದಾರ, ಅಜ್ಜ ಕಳಾಕತ್ತಾನ. ಬಂದು ಕೇಳಿದ್ರು, ಯಾಕೆ ಅಜ್ಜ ಎಲ್ಲರೂ ಎಷ್ಟು ಸಂತೋಷದೊಳಗದೀವಿ, ಅಕ್ಷತೆ ಹಾಕದ್ ಬಿಟ್ಟು ಅಳಾಕತ್ತಿಯಲ್ಲಿ ಯಾಕ, ದುಃಖ ಯಾಕೆ ಮಾಡ್ಕೊಂಡಿ?
ಕುಂಕುಮ
ಇಲ್ಲ, ಮುದುಕಿದ್ರು ಚಲೋ ಆಕ್ಕಿತ್ತು. ಮುದಿಕ್ ಹೋಗ್ಯಾಳಗಲ್ಲೇ, ಕರೆಕತ್ತಾಳ ಇವನಿಗೂ ಬಾ ಅಂತಂದ್. ಅವಾಗ ನೆನಪು ಮಾಡ್ಕೊಂಡ ನೀವು ಹೋಗಿದ ಮುದುಕಿದ ನೆನಪ ದುಃಖ ಕೊಟ್ಕೊಂಡಷ್ಟ. ಅಂದ್ರೆ ಹಿಂದಿಂದ ಏನ ಘಟನಾ ನಡೆದಾವಲ್ಲ ಅವು ನೆನಸ್ಕೊಂತ ನೋಡ್, ಅದಕ್ಕೆ ತಾಪ ಆಗ್ತೈತಿ. ದುಃಖ ಇಂದಿಲ್ಲ, ನಿನ್ನೆ ಇತ್ತು. ಭಯ ಎಲ್ಲಿ ಆಗ್ತೈತಿ ಅಂದ್ರ ಮುಂದಿಂದ ಕಲ್ಪಿಸ್ಕೊಂತೀವಿ ನೋಡು, ಅನಿಷ್ಟ ಆಗ್ತೈತೋ ಏನಾಗ್ತೈತೋ. ದುಃಖ ಎಲ್ಲಿ ಐತಿ ಅಂದ್ರ ಆಗಾಮಿ ದುಃಖಾನುಸಂಜನ್ಯೋ ಮನಸ ಉದ್ವೇಗ. ಇದು ಆಗಾಮಿ ದುಃಖದ ಮನಸ್ಸಿನ ಉದ್ವೇಗ ಸ್ಥಿತಿಗೆ ಭಯ ಅಂತಾರೆ. ಏನು ಮುಂದೆ ಬರುವ ದುಃಖ ಐತೆಲ್ಲ ಕಲ್ಪಿಸ್ಕೊಂತಾನೆ, ಹಿಂಗಾಗ್ತೈತು ಹಂಗ ಆಗಿಲ್ಲದು, ಇನ್ನೂ ಘಟಿಸೇ ಇಲ್ಲ, ಹಿಂಗಾದ್ರೆ ಹೆಂಗ, ಹಂಗಾದ್ರೆ ಹೆಂಗ, ಏನಾಗುತ್ತೋ ಎಂತಿಲ್ಲೋ. ಇಬ್ರು ಗಂಡ ಹೆಂಡತಿ ಇದ್ರಂತ ಅಂದ್ರೆ ಕಲ್ಪಿಸ್ಕೊಂಡು ದುಃಖ ಆಗ್ತೈತಿ, ನಿಜವಾಗಿಲ್ಲ. ಭಯ ಎಲ್ಲಿ ಐತಿ ಅಂದ್ರ ನಿನ್ನ ಕಲ್ಪನಾದೊಳಗ ಭಯ ಐತಿ. ಮುಂದ ಆಗೋದು ಕಲ್ಪನಾ ಮಾಡ್ಕೊಂತಿಲ್ಲ, ಮನಸ್ಸಿನೊಳಗ ಭಯ ಹುಟ್ಟತೈತಿ ಅಷ್ಟೆ. ಇಬ್ರು ಗಂಡ ಹೆಂಡತಿ ಇದ್ರು, ಜಗಳಾಡಕತ್ರ ಇಬ್ರು. ಎದಕ್ ಜಗಳ ಶುರು ಆತಂದ್ರ ಗಂಡ ಏನಂತಿದ್ದ, ನಮ್ಮ ಮಗನಿಗೆ ಇಂಜಿನಿಯರಿಂಗ್ ಮಾಡ್ಸವ ಅಂತ ಗಂಡ ಅಂತಿದ್ದ. ಹೆಂಡತಿ ಅಂತಿದ್ಲು, ಇಲ್ಲ ನಾನು ಡಾಕ್ಟರ್ ಮಾಡೋದ್ ನನ್ನ ಮಗನಿಗೆ ಅಂತ ಹೆಂಡತಿ ಅಂತಿದ್ಲು. ಅದು ಎಷ್ಟು ತಾರ್ಕಕ್ಕೆ ಹೋತು ಅಂದ್ರೆ ಗಂಡ ಅಂದ, ಇಲ್ಲ ಸಾಧ್ಯನೇ ಇಲ್ಲ, ನಾ ನನ್ನ ಮಗನಿಗೆ ಇಂಜಿನಿಯರಿಂಗ್ ಓದ್ಸೋದು. ಗಂಡ ಅಂದ, ಹೆಂಡತಿ ಅಂದ್ಲು, ಸಾಧ್ಯ ಇಲ್ಲ ನನ್ನ ಮಗನಿಗೆ ಮೆಡಿಕಲ್ ಓದ್ಸೋದಂತ ಹೆಂಡತಿ. ಕೇಳಿಲ್ಲ, ಇವನಿಗೆ ಸಿಟ್ಟು ಬಂತು, ಹಾಕೊಂಡು ಬಡದ.
ನುಗ್ಗ ಬಡ್ದ ಕೂಡಲೇ ಜೋರ್ ಜೋರ್ ಅಳಾಕತ್ಲಿಕ್ಕೆ. ಅಳಾಕತ್ ಕೂಡಲೇ ಮಕ್ಳಿತ್ತಲ್ಲ, ಮುದಿಕ್ ಬಂತದು ಒಂದ್ ಪಾಪ. ಏ ತಮ್ಮ, ಯಾಕೆ ಹೊಡಿತೀಯ ಹುಡುಗಿ, ಎಷ್ಟ್ ಹೊಡ್ಯಾಕತ್ತಿ ನೀನು, ಎದಕ್ ಹೊಡ್ದಿ ಅಂತ. ಅವಾಗ ಅವ ಅಂದ, ನೋಡಚ್ಚಿ, ನಾ ನನ್ನ ಮಗನಿಗೆ ಇಂಜಿನಿಯರಿಂಗ್ ಮಾಡಿಸ್ತೀನಿ ಅಂತೀನಿ, ಕೇಳುವಲ್ಲಿಕ್ಕೆ. ಅವಾಗ ಅಕ್ಕಿ ಹೇಳಿದ್ಲು, ನೋಡಜ್ಜಿ, ನನ್ನ ಮಗನಿಗೆ ನಾ ಮೆಡಿಕಲ್ ಓದಿಸ್ತೀನಿ ಅಂತೀನಿ, ಕೇಳವಲ್ಲಕ್ಕೆ. ಆ ಮುದುಕಿ ಆಯ್ತಪ್ಪ, ನೀ ಇಂಜಿನಿಯರಿಂಗ್ ಓದ್ಸು ಕರೆಕ್ಟು, ಅಕ್ಕಿ ಮೆಡಿಕಲ್ ಅರ ಓದಿಸ್ಲಿಕ್ಕೆ ಕರೆಕ್ಟು, ಆ ಮಗನಿಗೆ ಕರಿ, ಅವ ಏನ್ ಓದ್ತಾನ ಗೊತ್ತಾಗ್ಬೇಕಲ್ಲ. ಅವ ಅಂದ, ಮಗನ ಹುಟ್ಟಿಲ್ಲ ಇನ್ನು ಅಂದ. ಮಗನ ಹುಟ್ಟಿಲ್ಲ ಇನ್ನು, ಈಗ ಜಗಳ ಶುರುವಾಗೈತಿ. ಭಯ ಎಲ್ಲೈತಿ ಅಂದ್ರ ಅವ ಇನ್ನು LKG ಓದ್ತಾನ, ಮುಂದೇನಕ್ಕ ನೋಡ್ರಿ ಇವ, ಮುಂದೇನಕ್ಕ ನಿಮ್ಮನ್ ಮನೆ ಬಿಡಿಸ್ತಾನ ಅಷ್ಟ ಅಂತ. ಅದಕ್ಕೆ ಬಹಳ ಮಕ್ಕಳಿಗೆ ಇದು ತೋರಿಸ್ಬಾರ್ದು. ಅವಕ್ ಮುಂದೇನಾಗದ ಆಗ್ತಿರ್ತಾರ. ಭಗವಂತ ಅವ್ರ ಹಣೆ ಬರ್ದಾಗ ಏನ್ ಬರ್ತಾನ, ಒಳ್ಳೆ ಸಂಕಲ್ಪ ಶಕ್ತಿ ಇತ್ತು ಅಂದ್ರೆ ವಿವೇಕಾನಂದ ಆಗ್ತಾನ ಅಷ್ಟ,
ಅವನು ಏನಂತ
ನ್ಯೂಟನ್ ಆಗ್ತಾನ, ಕಾಳಿದಾಸ ಆಗ್ತಾನ.
ಏನಂತ
ದುಃಖ ಭಯ ಎಲ್ಲೈತಿ ಅಂದ್ರ ಇನ್ನೂ ಆಗೇ ಇಲ್ಲ, ಅದನ್ನ ಕಲ್ಪನಾ ಮಾಡ್ಕೊಂತೀವಲ್ಲ ಅಲ್ಲಿ ಭಯ ಐತಿ. ಹಿಂದೇನ್ ಆಗೈತಲ್ಲ ಅದನ್ನ ನೆನಸ್ಕೊಂಡು ತಾಪ ಆಗ್ತೈತಿ ನೋಡ್ರಿ. ಗೊತ್ತೈತಿಲ್ಲ ಭಯ ಎಲ್ಲಿ ಹುಟ್ಟತೈತಂತ. ಅದಕ್ಕೆ ಮನುಷ್ಯ ಆರಾಮ್ ಇರ್ಬೇಕಂದ್ರ 365 ದಿವ್ಸ ಅದಾವಿಲ್ಲ, 365 ದಿವಸದೊಳಗ 2 ದಿವ್ಸ ರಜೆ ಹಾಕ್ಬೇಕಂತ ಒಟ್ಟು. ಮನುಷ್ಯ ಆರಾಮ್ ಇರ್ಬೇಕಂದ್ರ 2 ದಿವ್ಸ ರಜೆ ಹಾಕ್ಬೇಕು. ಒಂದು ನಿನ್ನೆ, ಇನ್ನೊಂದು ನಾಳೆ. ನಿನ್ನೆ ಸತ್ತೈತಿ, ನಾಳೆ ಹುಟ್ಟಿಲ್ಲ. ಸತ್ತ ನಿನ್ನೆಗಾಗಿ ಹುಟ್ಟದ ನಾಳೆಗಾಗಿ ಬದುಕುವುದಕ್ಕಿಂತ ದೇವ್ರೇನ್ ಈ ಕ್ಷಣ ಕೊಟ್ಟನಲ್ಲ, ಇದು ಅನುಭವಿಸುವುದು ನಿಜವಾದ ಜೀವನ ಇದು.
ಚಪ್ಪಾಳೆ ಚಪ್ಪಾಳೆ ಗೊತ್ತೇ ಬಿಡ್ತಾವ ಅಲ್ಲಿ.